ಈಗ ಜಗ್ಗೇಶ್ಗೆ ಕ್ಯಾಕರಿಸಿ ಉಗಿದಿದ್ದಾರೆ ನಮ್ಮ vartur ತಾಯಿ ಅಂತ ಹೇಳ್ಬೋದು. ಹಾಗಾದರೆ ಏನಂತ ಬೈದ್ರು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೊಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಸಿದ್ರೆ. ಈತ vartur ತಾಯಿ ಜಗ್ಗೇಶ್ ಅವರಿಗೆ ಸರಿಯಾದ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನನ್ನ ಮಗ ಏನು ಮಾತಾಡಿಲ್ಲ ಅಂತಂದರೆ ನಾನು ಮಾತಾಡಲ್ಲ ಅಂತಲ್ಲ, ಹಾಗೆ ನಿಮ್ಮ ಬಾಯಿ ನಿಮ್ಮ ವಿವೇಚನೆಯನ್ನು ತೋರಿಸುತ್ತೆ, ಹಾಗೆ ನಿಮ್ಮ ಗೌರವವನ್ನು ಕೂಡ ತೋರಿಸುತ್ತೆ. ನನ್ನ ಮಗನಿಗೆ ಅವನು ಕಿತ್ತೋದವ್ರು ಅಂತ ಹೇಳಿದರೆ ಮತ್ತೆ ನೀವ್ಯಾರು? ನೀವು ಕಿತ್ತೋದವರಲ್ವ? ಹಾಗಾದರೆ ರಾಜಕೀಯಕ್ಕೆ ಬರೋರೆಲ್ಲ ಕಿತ್ತೋದವರೇ ಆಗಿರ್ತಾರೆ ಅನ್ನೋದು ಕೂಡ ನನ್ನ ಭಾವನೆ ಹಾಗಾದರೆ ಅಂತ ಹೇಳಿ vartur ತಾಯಿ ಕೂಡ ದೊಡ್ಡದಾಗಿ ಸರಿಯಾಗಿ ಬೈದಿದ್ದಾರೆ ಕೂಡ ಜಗ್ಗೇಶ್ಗೆ. ಈ ಕೂಡಲೇ ನನ್ನ ಮಗನ ಬಳಿ ನೀವು ಕ್ಷಮೆ ಯಾಚಿಸಬೇಕು, ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕನಾದ ಉತ್ತರವನ್ನು ನಾವು ನಿಮಗೆ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ vartur ತಾಯಿ ಜಗ್ಗೇಶ್ ಅವರ ಮೇಲೆ ಪೂರ್ತಿ ಗರಂ ಆಗಿದ್ದಾರೆ. ನಾವು ನಿಮ್ಮ ಚಿತ್ರಗಳನ್ನೆಲ್ಲ ನೋಡಿ ಎಷ್ಟು ಒಳ್ಳೆಯ ವ್ಯಕ್ತಿ, ಎಂಥ ಒಳ್ಳೆ ಕಾಮಿಡಿ ಮಾಡ್ತಾರೆ ಅಂತ ಅನ್ಕೋತಿದ್ವಿ. ಆದರೆ ನೀವು ಸ್ಕ್ರೀನ್ ಮುಂದೆ ಇರೋದೇ ಬೇರೆ, ಸ್ಕ್ರೀನಿಂದ ಇರೋದೇ ಬೇರೆ ಎಂಬುದು ಗೊತ್ತಿತ್ತು. ಆದರೆ ಇವತ್ತು ನೀವು ಅದನ್ನು ನಿಜ ಅನ್ನೋದನ್ನು ಕೂಡ ಪ್ರೂವ್ ಮಾಡಿದ್ದೀರಾ. ನಿಮ್ಮಂಥ ವ್ಯಕ್ತಿಗಳಿರೋದಕ್ಕೇ ಒಳ್ಳೆಯ ಜನಕ್ಕೂ ಕೂಡ ಬೆಲೆ ಇಲ್ದಂಗೆ ಆಗಿರೋದು ಅಂತ ಹೇಳಿ, ಹಾಗೆ ಒಳ್ಳೆ ನಟರಿಗೂ ಕೂಡ ಬೆಲೆ ಇಲ್ದಂಗೆ ಆಗಿದೆ ಅಂತೇಳಿ vartur ತಾಯಿ ಫುಲ್ ಗರಂ ಆಗಿ ಜಗ್ಗೇಶ್ ಅವರಿಗೆ ಉಗಿದಿದ್ದಾರೆ. ಆಗ ನೀವೇನಂತೀರಾ ಜಗ್ಗೇಶ್ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ.